ಅವನ ಒಂದ್ ದೊಡ್ಡ ರೊಕ್ಕ ಹೋಗ್ಯಾನ.
ಎಲ್ಲ ಡ್ರೈ ಆಗಿಬಿಟ್ಟೈತಿ. Welcome to our channel.
Ela cheia de tesão e eu arregaço esse popô. Ela tá cheia de tesão.
Hi guys, welcome back to my new video. ಇವತ್ತು ಸಂಡೇ ಕಾರಣ ಕಟಿಂಗ್ ಮಾಡ್ಸ್ಕೊಂಡು ಸ್ನಾನ ಮಾಡಿ ಸ್ಟೇಟ್ ಬಂದೀಗ ರೆಡಿ ಆಗಣ್ರಿ. ಇವತ್ತು ಮುಂದೆ ಏನೇನೈತಿ ಕೆಲಸ ನೋಡೋಣ. ಇವತ್ತು ಏನೇನು ಮಾಡ್ತೇನೆ ಅಂತ. ಮಾಮ್ ಪಲ್ಯ ಮಾಡಿದ್ದೆಲ್ಲ ಹೊತ್ಕೊಂಡು ಹೋಗೈತೆ ನೋಡ್ರಿ ಫ್ರೆಂಡ್ಸ್ ಇಲ್ಲಿ. ಹಾಗೆ ಕಿಚನಲ್ಲಿ ಮಮ್ಮಿ ಬಡಿ ಮಗ ಸ್ವಲ್ಪ ಹೆಲ್ಪ್ ಮಾಡಿದ್ದೆ ನಾನು. ಹಂಗೆ ಕುಕ್ಕರ್ ಓಪನ್ ಮಾಡಿ ನೋಡಿದರೆ ಎಲ್ಲ ಡ್ರೈ ಆಗಿಬಿಟ್ಟೈತಿ. ನಮಾಜ್ ಕಂಪ್ಲೀಟ್ ಆತ. ಈಗ ಮನೆಗೆ ಹೋಗಿ ಊಟ ಮಾಡಿ ಏನೇನು ಹಾಕದಿ ಪ್ರೊಸೀಜರ್ ನೋಡೋಣ್ರಿ. ಗಾಯ್ಸ್, ಊಟ ಆಯ್ತು. ಈಗ ಹಣ್ಣು ತಿಂದ, ಪಪ್ಪಾಯ ಹಣ್ಣು ಗುಡ್ ಫಾರ್ ಹೆಲ್ತ್ ಇದೆ. ಫ್ಯಾಟ್ ಲಾಸ್ ಆಗತ್ತೆ ಇದರಿಂದ. ರಸ್ಕ್ ಇದೆ, ಗುಡ್ ಫಾರ್ ಹೆಲ್ತ್. ಆಮೇಲೆ ಇದನ್ನು ತಿಂದರೆ ಹೆಲ್ತ್ ಗುಡ್ ಇರುತ್ತೆ. ಕಟ್ ಮಾಡಿ ಡೈಲಿ ಒಂದು ಹಣ್ಣು ತಿಂದರೆ ಹೆಲ್ತ್ ಮಸ್ತ್ ಇರುತ್ತೆ. ಆದರೆ ಹಣ್ಣು ಸಿಗ್ಬೇಕಲ್ಲ ಡೈಲಿ. ಮಸ್ತ್. ಸ್ವೀಟ್ ಚೆನ್ನಾಗೈತೆ. ಬಂದ್ ಕರ್, ಬಂದ್ ಕರ್ ಬಸ್. ಸೊ ಫ್ರೆಂಡ್ಸ್, ನಿಮ್ಮ ತಮ್ಮನ ಕುಟ್ಟಂಗೆ ನಾವು ಕ್ರಿಕೆಟ್ ಆಡಕ್ಕೆ ಚಾಲೂ ಮಾಡೋಣ ಈಗ. ನಮ್ಮ ಗ್ಯಾಂಗ್ ಎಲ್ಲ ಬರ್ತೈತಿ ಈಗ. ಹಾಯ್ ಹೇಳ.
ಹಾಯ್.
ಚಲೋ ಕ್ರಿಕೆಟ್. ಬ್ಯಾಟ್ ತೊಗೊಂಡ್ರೆ.
ರೊಕ್ಕ ಕೊಟ್ರ ನಿಲ್ಲಿಯಪ್ಪ. ಅವನ ಒಂದ್ ದೊಡ್ಡ ರೊಕ್ಕ ಹೋಗ್ಯಾನ. ಕೆಲಸ ಮಾಡು.
ಏ ಹೋಗಾರ ಮನೆಗೆ ಹೋಗಲ್ಲ ನಾವು ಬೇಕಾದ್ರೆ.
ಏ, ಹೆಂಗೆ ಇಸ್ಕೊಂತಾರ? ಏ, ಕರೆಕ್ಟ.
ಮುಂದೆ ಹೇಳ. 5 ವರ್ಷದ ನಂತರ ಜೋರ್ದಾರಾಗಿ ಜಾತ್ರೆ ಮಾಡ ಅಂತಾರ ಹುಕ್ಕೇರಿ ಮಠದ. ಇನ್ ಬಾರ. ಜಾತ್ರೆ ಜನ ಅಂದ್ ಜನ. ಬರೋಬ್ಬರಿ ಮಾಡಿ ಪಬ್ಲಿಕ್. ನಮ್ಮ ಫ್ರೆಂಡ್ಸ್ ಎಲ್ಲ ಪಿಪಿ ತಗೊಂಡಾರ ಖರೀದಿ. ನಮ್ಮ ಫ್ರೆಂಡ್ಸ್ ಎಲ್ಲ ಒಂದೊಂದು ಪಿಪಿ ತಗೊಂಡಂತಾರ.
ನಾನು ನೋಡ್ರಿ ಮನೆ. ಹೋಗೈತೆ.
ಜಾತ್ರೆಯಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಮೈಕ್ ತಗೊಂಡ್ಬಿಟ್ರ, ಅವರು ಮಾಡ್ತಾರ. ಬಲೆ ಹೋದಿರ್ತಿ ಬಿಡ. ಈ ಜಾತ್ರೆಯಲ್ಲಿ ನಮ್ಮ ಫ್ರೆಂಡ್ ಕಾಣೆ ಆಗಿದ್ದಾನೆ, ಅವನು ಹುಡ್ಕೊಂತ ಎಲ್ಲ ಗೊತ್ತಿಲ್ಲ ಅವ. ಕಾಣೆ ಆಗಿರೋ ಫ್ರೆಂಡ್ ಬಂದ್ ನೋಡಿ, ಇವನ್ನ ಹುಡ್ಕೊಂಡ್ ಜಾತ್ರೆಗೆಲ್ಲ ಪೂರ. ಅವ್ ಹೋದ್ರ ಹಿಡ್ಕೊಂಡಿದ್ದ, ಪೊಲೀಸರು ಬಂದು ಇಸ್ಕೊಂಡು ಹೋದ್ರೆ ಅದನ್ನ ಹುಡ್ಕೊಂಡ್
ತೆಗಿಯೋದು, ಡಿಲೀಟ್ ಮಾಡೋದು.
ಪೊಲೀಸ್ ಆದ್ರ, ಪೊಲೀಸ್ ಆದ್ರ ಹಿಡ್ದೆ. ಈಗ ಟೈಮ್ನಾಗ ನನ್ನ ಫೋನ್ ಕಸ್ಕೊಂಡ್ರ ಪೊಲೀಸ್ರ. ಯಾರಿಗೆ? ಯಾರಿಗೆ? ವಿಡಿಯೋ ಮಾಡೋ ಟೈಮ್ನಾಗ ನನ್ನ ಫೋನ್ ಕಸ್ಕೊಂಡ ಪೊಲೀಸ್. ಅದಕ್ಕೆ ಈಗ ಒಂದ್ ಸ್ವಲ್ಪ ರಿಸ್ಕ್ ಆತೆ, ಅದಕ್ಕೆ ಮತ್ತೆ ಚಲೋ ಮಾಡೇನಿ ವಿಡಿಯೋ. ಅದು ವಿಡಿಯೋ ಐತಿ, ಅದಕ್ಕೆ ಇಸ್ಕೊಂಡ ಅನ್ನೋದು ವಿಡಿಯೋ ಐತಿ, ಅದು ಹಾಕ್ತೇನೆ ನಮ್ಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಮತ್ತೆ ಸೆಕೆಂಡ್ ಖರೀದಿ ಮಾಡ ಅಂತಾರ.
ತಗೊಂಡೆ. ನೋಡೋಣ ಏನೇನ್ ಕರೆ ಮಾಡ್ತಾರ. ಹುಕ್ಕೇರಿ ಮಠದ ಎಂಟ್ರೆನ್ಸ್ ಇದೆ ನೋಡ್ರಿ, ಈ ಕಡೆಯಿಂದ ಎಂಟ್ರೆನ್ಸ್ ಬರ್ತೈತೆ ಪೂರಾ ಹಿಂಗ. ಬ್ಯಾಕ್ ಸೈಡಲ್ಲಿ ನಮ್ಮ ಫ್ರೆಂಡ್ಸ್ ಅದಾರ ಹಿಂದೆ. ಜಾತ್ರೆ ತಂಡ್ಯಾಗ ತಿಂಡಿ ಜಾತ್ರೆ, ತಂಡ್ಯಾಗ ತಿಂಡಿ ಜಾತ್ರೆ.